ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Sujatha Fashion. ಹಿಂದಿನ ವಿಡಿಯೋದಲ್ಲಿ ಬೋಟ್ ನೆಕ್ ಇಟ್ಟು ಬ್ಯಾಕ್ ನೆಕ್ನ ಯಾವ ರೀತಿ Cutting ಮಾಡೋದು ಅಂತ Stitching ಮಾಡೋದು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಅದೇ ಬ್ಲೌಸ್ನ ಫ್ರಂಟ್ ಪಾರ್ಟು Cutting ಹಾಗೆ Stitching ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಆರ್ಮೋಲ್ನ ಹಾಕ್ಕೊಂಡಿದ್ದೀನಿ. ಫ್ರಂಟ್ ಬ್ಯಾಕಲ್ಲಿ ಎಷ್ಟು ಇಂಚ್ ತೊಗೊಂಡಿದ್ದೆ, ಸೊ ಅದೇ ಸೈಜು ನಿಮ್ಗೆ ಗೊತ್ತಾಗುತ್ತೆ. ಇನ್ನೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಈಗಲೇ ಮೊದಲು ಆ ವಿಡಿಯೋನ ನೋಡಿಕೊಂಡು ಈ ವಿಡಿಯೋಗೆ ಬನ್ನಿ, ಅರ್ಥ ಆಗುತ್ತೆ. ಸೊ ಫ್ರಂಟು ಆರ್ಮೋಲು ತಕ್ಕೊಂಡೆ. ಸೊ ಇವಾಗ ಅದ್ರದ್ದು ಫ್ರಂಟಿದು ನೆಕ್ ಎಷ್ಟಿದೆ ನೋಡ್ಕೋಬೇಕು. ಈ ಒಂದು ವಿಡಿಯೋದಲ್ಲಿ Cutting ಹಾಗೆ Stitching ನ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೋತೀನಿ. ನೆಕ್ ನೋಡ್ತಾ ಇರ್ಬೋದು, ಆರೂವರೆ ಇಂಚಿದೆ. ನೆಕ್ ಬಂದು ಆರೂವರೆ ಇಂಚು, ನೆಕ್ ಬಂದು ಆರೂವರೆ ಇಂಚು ಇಡ್ತಾ ಇದ್ದೀನಿ. ಸೊ ನಮ್ಮದು ಬ್ಲೌಸ್ ಲೆಂತ್ ಬಂದು ಹದಿಮೂರು ಇತ್ತಲ್ವ, ಸೊ ಹದಿಮೂರು ಅಂದರೆ ಇಲ್ಲಿ ಕೂಡ ಹದಿನಾಲ್ಕು ಇದೆಯಾ ನೋಡ್ಕೋಬೇಕು. ಕರೆಕ್ಟಾಗಿದೆ ನನಗೆ, ಇಲ್ಲಿ ಏನು Cutting ಹೋಗೋದಿಲ್ಲ, ಕರೆಕ್ಟ್ ಹದಿನಾಲ್ಕು ಇಂಚಿದೆ. ಇಲ್ಲಿ ಕ್ಲಿಯರ್ ಆಗಿದೆ ನನಗೆ. ಇದಿಷ್ಟಾದಮೇಲೆ ಇಲ್ಲಿ ನೆಕ್ ಶೇಪು ಚೇಂಜ್ ಹೇಳಿದ್ದಾರೆ, ನಾನು ನಿಮಗೆ ನೆಕ್ ಶೇಪ್ ಆಮೇಲೆ ತೋರಿಸ್ತೀನಿ, ಬೇರೆದೆಲ್ಲ ಕಟ್ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ಇದು ಪ್ರಿನ್ಸೆಸ್ ಕಟ್ ಆಗಿರೋದ್ರಿಂದ ಪ್ರಿನ್ಸೆಸ್ದೇ ಮಾ ಅಳತೆನ ತೊಗೋಬೇಕಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿಂದ ನಮಗೆ ಇಲ್ಲಿ ಎರಡು ಇಂಚಿಗೆ ಎರಡು ಹಾಂ ಎರಡು ಎರಡೂವರೆಗೆ ನಮಗಿಲ್ಲಿ ಇದಿದೆ. ಸೊ ಅಂದರೆ ಮೂರು ಇಂಚಿಗೆ ಅಂದರೆ Stitching ಅಂತ ಹೋಗುತ್ತಲ್ವ, ಇದು ಹುಕ್ಸ್ ಇರೋದ್ರಿಂದ ಫ್ರಂಟು ಇಲ್ಲಿಗೆ ನಾನು ಮೂರು ಇಂಚು ತೊಗೋತೀನಿ. ನೀವು ಅಳತೆದೇ ಬ್ಲೌಸ್ ಸೇಮ್ ಪ್ರಿನ್ಸೆಸ್ ಇಡ್ತೀನಿ ಅನ್ನೋರು ಹೀಗೆ ಮಾಡಿ. ಇದು ಎರಡೂವರೆ ಇದೆ. ಸೊ ಇಲ್ಲೂ ಕೂಡ ಅಷ್ಟೇ ಬರುತ್ತೆ, ಅಂದರೆ ಇದ್ರ ಸೆಂಟ್ರ್ ಬರುತ್ತೆ ಇದು ಈ ರೀತಿ ಈ ರೀತಿ ಈ ರೀತಿ ಹೋದ್ಮೇಲೆ ಇದನ್ನು ಏನು ಮಾಡಬೇಕಂದ್ರೆ ಇದನ್ನು ಈ ರೀತಿ ಆರ್ಮೋಲಿಗೆ ಜಾಯಿಂಟ್ ಮಾಡ್ಕೋಬೇಕು. ಇವಾಗ ಏನು ಮಾಡಬೇಕು, ಇಲ್ಲಿಂದ ಒಂದೂವರೆ ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು, ಒಂದೂವರೆ ಇಂಚಿಗೆ. ಹಾಗೆ ಇಲ್ಲಿಂದ ಎರಡು ಇಂಚು, ಎರಡು ಅಥವಾ ಎರಡೂವರೆ ಯಾವುದಾದ್ರೂ ನಡೆಯುತ್ತೆ. ಇವಾಗ ಇಲ್ಲಿ ಏನು ಬರುತ್ತಲ್ವ, ಇದನ್ನು ತಂದು ಈ ರೀತಿ ತಂದು ಈ ರೀತಿ ಇಲ್ಲಿ ಶೇಪ್ನ ತಗೋಬೇಕು. ಈ ರೀತಿ ಶೇಪ್ನ ಹಾಕ್ಕೊಂಡು ನಾವು ಇದನ್ನು ಇಟ್ಕೋಬೇಕಾಗುತ್ತೆ.
ಈ ರೀತಿ ನಾವು ಇದನ್ನು ಶೇಪ್ನ ಹಾಕೋಬೇಕಾಗುತ್ತೆ. ಹಾಗೆ ನೆಕ್ ಶೇಪ್ ಬಂದವರು ನಾನು ಡ್ರಾ ಮಾಡ್ತೀನಿ. ನಮ್ಮ ಕಡೆ ಪಂಚ್ಕೊಳ್ಳಂತೀವಿ, ಬಟ್ ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ. ನಮ್ಮ ಕಡೆ ಹೇಳೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇವಾಗ ಪಂಚ್ಕೊಳ್ಳಲ್ವಾ, ಸೊ ಪಂಚ್ಕೊಳ್ಳು ಇಲ್ಲಿಂದ ಎರಡು ಇಂಚ್ ತೊಗೋತಾ ಇದ್ದೀನಿ, ಎರಡು ಇಂಚು ಇಲ್ಲಿಂದ ಒಂದು ಹಾಫ್ ಇಂಚು. ಇಲ್ಲಿ ಏನು ಮಾಡಬೇಕು, ಇದನ್ನು ಈ ರೀತಿ ಈ ಟೈಪು. ಹಾಗೆ ನಿಮಗೆ ಡಿಸೈನ್ ಒಮ್ಮೆಲೆ ಬರಲಿಲ್ಲ ಅಂತಂದರೆ ಈ ರೀತಿ ಡ್ರಾ ಮಾಡಿಕೊಂಡು ಮೊದಲು ಡಾಟ್ ಡಾಟ್ ಇಟ್ಕೊಂಡು ಈ ಟೈಪ್ನು ಮಾಡ್ಕೋಬೋದು. ಕರೆಕ್ಟ್ ಅನ್ನಿಸ್ತು ಅಂದರೆ ನೀವು ಈ ರೀತಿ ಇದನ್ನು ಈ ಶೇಪು ಮಾಡ್ಕೋಬೋದು. ಸೊ ಈ ರೀತಿಲಿ ನಾನು ಫ್ರಂಟ್ ನೆಕ್ನ ಇಡ್ತಾ ಇದ್ದೀನಿ. So front part cutting ready ಆಯಿತು. ಇವಾಗ ಇದನ್ನು Stitching ಮಾಡೋದಷ್ಟೇ. ಇದನ್ನು ನಾನು ಸ್ಟಿಚ್ ಮಾಡಿಕೊಂಡೇ ತೆಗಿತೀನಿ. ಈಗ ನೋಡಿ ಫ್ರಂಟ್ ಪಾರ್ಟು ಲೈನಿಂಗಲ್ಲಿ Cutting ಆಯಿತು. ಇವಾಗ ಇದರಲ್ಲಿ Cutting ಮಾಡ್ಕೊಳ್ಳೋಣ. ನೋಡಿ ಫ್ರಂಟ್ ಪಾರ್ಟು ರೆಡಿ ಆಯಿತು. ಲೈನಿಂಗ್ನು ಕೂಡ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಸಪ್ರೇಟಾಗಿ. ಸೊ ಫ್ರಂಟ್ ಪಾರ್ಟಿಂದು ಇದು ರೆಡಿ ಆಯಿತು. ಇವಾಗ ಪ್ರಿನ್ಸಸ್ ಒಂದು Cutting ಮಾಡ್ಕೋಬೇಕಲ್ವ, ಸೊ ಅದನ್ನೊಂದು ಮಾಡ್ಕೊಳ್ಳೋಣ. ರೆಡಿ ಆಯಿತು ಲೈನಿಂಗು. ಫ್ರಂಟ್ ಪಾರ್ಟ್ ಕೂಡ Cutting ಕಂಪ್ಲೀಟ್ ಆಯ್ತು ಆಗಿ ಆಯಿತು. ಇದನ್ನು ನಾವು Stitching ಮಾಡೋಣ ಬನ್ನಿ. ಹಾಗಾದರೆ ಇದು ನೋಡಿ ಪ್ರಿನ್ಸಸ್ಸು, ಹಾಗೆ ಇದು ನೆಕ್. ಸೊ ಇವಾಗ ನೆಕ್ಕನ್ನ ಸ್ಟಿಚ್ ಮಾಡ್ಕೋತೀನಿ ಮೊದಲಿಗೆ. ಇವಾಗ ಇದನ್ನಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ಹಾಗೆ ಈ ಕಡೆದು ಕೂಡ ಹಾಗೆ ಸ್ಟಿಚ್ ಮಾಡ್ಕೋಬೇಕು ಈ ರೀತಿ. ಇದಾದಮೇಲೆ ಹಾಫ್ ಇಂಚ್ ಬಿಟ್ಟು ನಾವು ಇದನ್ನು ಕಟ್ ಮಾಡ್ಕೋಬೇಕು, ಯಾಕಂದರೆ ಟರ್ನ್ ಮಾಡಿದಾಗ ನಮಗೆ ನೀಟಾಗಿ ಟರ್ನ್ ಆಗುತ್ತೆ. ಇಲ್ಲಿ ಏನು ಮೂಲೆ ಇರುತ್ತಲ್ವ, ಇಲ್ಲಿ ಈ ರೀತಿ ನಾಚ್ ಹಾಕೋಬೇಕು. ಹಾಕೋದ್ರಿಂದ ಟರ್ನ್ ಅನ್ನೋದು ಚೆನ್ನಾಗಾಗುತ್ತೆ. ಇವಾಗ ಇದನ್ನು ಈ ರೀತಿ ಟರ್ನ್ ಮಾಡ್ಕೋಬೇಕು. ಈ ರೀತಿ ಇದನ್ನು ಕೂಡ ಹಾಗೆ ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ನೆಕ್ನ ಸ್ಟಿಚ್ ಮಾಡಾದಮೇಲೆ ಇವಾಗ ಆಲ್ ಓವರ್ Stitching ಮಾಡ್ಕೋಬೇಕು ಇದನ್ನು. ಹಾಗೆ ಇದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಇನ್ನು ಎಕ್ಸ್ಟ್ರಾ ಇರುವಂಥ ಬಟ್ಟೆನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡಬೇಕು. ನೋಡಿ, ಇವಾಗ ಇವೆರಡು ರೆಡಿ ಆಯಿತು ಫ್ರಂಟ್ ಪಾರ್ಟಿಂದು. ಈ ರೀತಿ ಈ ರೀತಿ ರೆಡಿ ಆದಮೇಲೆ ಇವಾಗ ಇದಕ್ಕೆ ಪ್ರಿನ್ಸಸ್ದು ಸ್ಟಿಚ್ ಮಾಡಬೇಕಲ್ವಾ, ಸೊ ಪ್ರಿನ್ಸೆಸ್ ಒಂದು ಸ್ಟಿಚ್ ಮಾಡ್ಕೊಂಬಿಡೋಣ. ಇದನ್ನು ಕೂಡ ಆಪೋಸಿಟಲ್ಲಿ ಇಟ್ಟು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಪಾರ್ಟ್ ತೊಗೊಂಡು ಇದಕ್ಕೆ ಯಾವ್ದು ಬರುತ್ತೆ ನೋಡ್ಕೋಬೇಕು. ಈ ಸೈಡಿಂದ ಬರುತ್ತೆ ಅಥವಾ ಈ ಸೈಡಿಂದ ಬರುತ್ತಾ ಅಂತ, ಇದೇ ಬರುತ್ತೆ. ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಸ್ಟಿಚ್ ಹಾಕೊಂಬಿಡೋಣ. ಸೊ ನೋಡಿ, ಈ ಕಡೆದು ರೆಡಿ ಆಯಿತು. ಇವಾಗ ಈ ಕಡೆದು ಪಾರ್ಟನ್ನು ರೆಡಿ ಮಾಡಿಬಿಡೋಣ. ನೋಡಿ, ಎರಡೂ ಕಡೆದು ಕೂಡ ಈ ರೀತಿ Stitching ಆಯಿತು. ಇದಾದಮೇಲೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಇತ್ತು, ಸೊ ಅದಕ್ಕಾಗಿ ಕಟ್ ಮಾಡಿದೆ. ಇವಾಗ ಇಲ್ಲಿ ಕೆಳಗಡೆನೇ ನಾವು ಬಟ್ಟೆನ ಕೊಡಬೇಕಾಗುತ್ತೆ. ನಮ್ಗೆ ಚೂರು ಲೈನಿಂಗ್ ಕಡಿಮೆ ಬಿದ್ದಿದೆ, ಸೊ ಅದಕ್ಕಾಗಿ ಸ್ವಲ್ಪ ಚಿಕ್ಕದು ಮಾಡಿನೇ ಅಟ್ಯಾಚ್ ಮಾಡ್ತಿದ್ದೀನಿ. ನೀವು ಒಂದು ಒಂದೂವರೆ ಇಂಚಿನಷ್ಟು ಬಟ್ಟೆನ ಅಟ್ಯಾಚ್ ಮಾಡ್ಕೊಳ್ಳಿ. ನಮಗೆ ಚೂರು ಲೈನಿಂಗು ಕಡಿಮೆ ಬಿದ್ದಿದೆ. ನೋಡಿ, ಇದನ್ನು ಸ್ಟಿಚ್ ಆದಮೇಲೆ ಇವಾಗ ಇದ್ರ ಮೇಲಿಟ್ಟು ನಾವು ಸ್ಟಿಚ್ ಮಾಡೋಣ.
ಅದಾದಮೇಲೆ ಇದನ್ನು ಟರ್ನ್ ಮಾಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡೋಣ. ಸೊ ನೋಡಿ, ಈ ಕಡೆದು ಕರೆಕ್ಟಾಗಿ ಆಯಿತು. ಇದೇ ರೀತಿ ಈ ಕಡೆನೂ ಕೂಡ ಪಟ್ಟಿನ ಕೊಡಬೇಕು. ನೋಡಿ, ಇದಿಷ್ಟು ಬ್ಲೌಸಿಂದು ರೆಡಿ ಆಯಿತು. ಇನ್ನು ಇದಕ್ಕೆ ಹುಕ್ ಪಟ್ಟಿ ಗುಂಡು ಪಟ್ಟಿ ಮಾಡಿದರೆ ನಮ್ಮದು ಫುಲ್ ಫಿನಿಶಿಂಗಾಗಿ ನಮ್ಮದು ಬ್ಲೌಸು ರೆಡಿ ಆಗುತ್ತೆ. ಸೊ ಈ ವಿಡಿಯೋ ಹೇಗೆ ಅನಿಸ್ತು ಹೇಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಅದು ಇದ್ರೂ ಕೇಳ್ಕೊಬೋದು, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡುವಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. So thank you for watching.